ಶಿಲಾಯುಗ ಮತ್ತು ಲೋಹಗಳ ಯುಗ, ಇತಿಹಾಸ ಪೂರ್ವ ಕಾಲದ ಬಗ್ಗೆ ಅಧ್ಯಯನ ಮಾಡ್ತಾ ಹೋಗೋಣ. ಈಗಿನ GPT ಹಾಗೂ PST ಹಾಗೂ ಒಂದು HSTR ನೇಮಕಾತಿಯ ಸಂದರ್ಭದಲ್ಲಿ ಈ ಕೆಲವೊಂದು ವಿಷಯಗಳು ನಮಗೆ ಹೆಲ್ಪ್ಫುಲ್ ಆಗ್ತವೆ ಅಂತ ಹೇಳ್ತಾ, ಹಿಸ್ಟ್ರಿನ ದ್ವಿತೀಯ PUC book ಇದು. ಈ ಒಂದು ವಿಷಯಗಳನ್ನು ನೋಡ್ತಾ ಹೋಗೋಣ. ಭಾರತದಲ್ಲಿ ಅತಿ ಪುರಾತನ ಕಾಲದಿಂದ ಮಾನವ ವಾಸ ಮಾಡ್ತಾ ಇರೋದನ್ನು ನೋಡ್ಬೋದು. ಆದರೆ ಈ ಇತಿಹಾಸಕಾರರಿಗೆ ಏಕ ಅಭಿಪ್ರಾಯಗಳಿಲ್ಲ. ಯಾವ ಒಂದು ಪ್ರದೇಶದಲ್ಲಿ ಮಾನವನ ಉಗಮ ಆಗಿದೆ, ನಿಶ್ಚಿತವಾದ ತಾಣ ಯಾವುದು ಅನ್ನೋದ್ರ ಬಗ್ಗೆ ಡೀಟೇಲ್ಡಾಗಿ ಇಲ್ಲ ಹಾಗೂ ಅವ್ರಿಗೆ ಒಂದೇ ಒಂದು ಅಭಿಪ್ರಾಯಗಳನ್ನು ಕೊಡಲಿಕ್ಕೆ ಸಾಧ್ಯವಾಗಿಲ್ಲ. ಉತ್ತರ ಭಾರತದಲ್ಲಿ ನೋಡ್ತಾ ಹೋದರೆ ಹಿಮಾಲಯದ ಶಿವಾಲಿಕ್ ಗುಡ್ಡಗಳು ಅಂತ ಹೇಳ್ತೀವಿ. ಶಿವಾಲಿಕ್ ಶ್ರೇಣಿಯ ಬೆಟ್ಟಗಳಲ್ಲಿ ಮಾನವ ವಾಸ ಮಾಡ್ದ ಅಂತ ಹೇಳ್ತಾರೆ. ಅದೇ ದಕ್ಷಿಣ ಭಾರತಕ್ಕೆ ಬಂದರೆ ಕೆಲವರು ಹೇಳ್ತಾರೆ ದಕ್ಷಿಣದ ದಂಡಕಾರಣ್ಯದಲ್ಲಿ ಅಂತ ಹೇಳಿ. ದಂಡಕಾರಣ್ಯ ಅಂತ ಹೋದಾಗ ಕರ್ನಾಟಕದ ಭಾಗ ಅಂತ ಹೇಳ್ತೀವಿ. ಕರ್ನಾಟಕದ ಭಾಗವೇ ಮಾನವನ ಮೊದಲ ಪ್ರಥಮ ತಾಣ ಅಂತ ಹೇಳಿ ಕರೀತಾರೆ. ಕೆಲವರು ಹಾಗೆ ಹೇಳ್ತಾರೆ, ಕೆಲವರು ಹೀಗೆ ಹೇಳ್ತಾರೆ. ಒಮ್ಮತದ ಅಭಿಪ್ರಾಯ ಇಲ್ಲ. ಇನ್ನು ಕೆಲವು ಜನಾಂಗಗಳು ಯಾವುದು ಅಂತ ಹೋದಾಗ ನೀಗ್ರೋ, ಮಂಗೋಲಿಯನ್, ದ್ರಾವಿಡಿಯನ್, ಆಲ್ಫೈನ್ ಹೀಗೆ ಹಲವು ಜನಾಂಗಗಳಿರೋದ್ರಿಂದ ಈ ಉಗಮದ ವಿಷಯವನ್ನೇ ಜಟಿಲಗೊಳಿಸ್ತಾ ಹೋಗ್ತವೆ. ದಕ್ಷಿಣ ಭಾರತವೇ ಮೊದಲ ವಾಸಸ್ಥಾನ ಅಂತ ಹೇಳಿ ಸ್ವೀಕೃತ ವಿಚಾರವಾಗಿದೆ. ಹಾಗಾಗಿ 1,50,000 ವರ್ಷಗಳ ಹಿಂದೆಯೇ ಮಾನವ ಭೂಮಿಯ ಮೇಲೆ ವಾಸ ಮಾಡ್ತಾ ಇದ್ದ, ಓಡಾಡ್ದ ಅಂತಕ್ಕಂಥದ್ದು ನಮಗೆ ಗೊತ್ತಾಗ್ತಾ ಹೋಗ್ತದೆ. ಇಲ್ಲಿ ಶಿಲಾಯುಧಗಳು ಮತ್ತು ಲೋಹಗಳ ಬಳಕೆಯನ್ನು ಅವಲಂಬಿಸಿದ ಇತಿಹಾಸದ ಪೂರ್ವಕಾಲವನ್ನು ಮೂರು ಯುಗಗಳಾಗಿ ವಿಂಗಡಿಸಲಾಗಿದೆ. ಇನ್ನು ನೆಕ್ಸ್ಟು ತಾಮ್ರದ ಯುಗ, ಕಂಚಿನ ಯುಗ, ಕಬ್ಬಿಣ ಯುಗ ಅಂತ ಕೂಡ ಅದನ್ನು ಡಿವೈಡ್ ಮಾಡಿ ಹೋಗ್ತಾರೆ, ಡಿವೈಡ್ ಮಾಡ್ತಾ ಹೋಗ್ತಾರೆ. ಆದರೆ ಹಳೆಯ ಶಿಲಾಯುಗ, ಮಧ್ಯಶಿಲಾಯುಗ, ನವಶಿಲಾಯುಗ ಇವು ಮುಖ್ಯವಾದವುಗಳಾಗಿದ್ದಾವೆ. ಸೊ ಹಳೆಯ ಶಿಲಾಯುಗವನ್ನು ಪ್ಯಾಲಿಯೋಲಿಥಿಕ್ ಏಜ್ ಅಂತ ಹೇಳ್ತಾ ಇರ್ತಕ್ಕಂಥದ್ದು ನೋಡ್ಬೋದು. ಪ್ಯಾಲಿಯೋಲಿಥಿಕ್ ಏಜ್ ಅಂದರೆ ಪ್ಯಾಲಿಯೋ ಅಂದರೆ ಗ್ರೀಕ್ ಪದಗಳು ಇವೆರಡು. ಪ್ಯಾಲಿಯೋ ಅಂದರೆ ಹಳೆಯ, ಲಿಥಿಕ್ ಅಂತಂದರೆ ಶಿಲೆ ಅಂತ ಹೇಳಿ. ಸೊ ಇದನ್ನು ಹಳೆಯ ಶಿಲಾಯುಗ ಅಂತ ಹೇಳ್ತಾರೆ. ಇಲ್ಲಿ ಈ ಯುಗವನ್ನು ನಾವು ಯಾವಾಗ ಅಂತ ನೋಡ್ತಾ ಹೋದರೆ ಸಾಮಾನ್ಯ ಶಕಪೂರ್ವ 40,000 ವರ್ಷದಿಂದ 10,000ದವರೆಗೆ ಇದ್ದಿದ್ದಂಥದ್ದು ನೋಡ್ಬೋದು. ಮತ್ತು ಈ ಕಾಲದಲ್ಲಿ ಮಾನವ ಒರಟು ಕಲ್ಲುಗಳನ್ನು ಉಪಯೋಗಿಸ್ತಾ ಇರ್ತಾನೆ. ಅದನ್ನೇ ಕ್ವಾಡ್ಸೈಸ್ ಅಂತಕ್ಕಂತಹ ಒಂದು ಗಡುಸಾದ ಕಲ್ಲನ್ನು ಬಳಸ್ತಾ ಇದ್ದಿದ್ದರಿಂದ ಇವರನ್ನು ಕ್ವಾಡ್ಸೈಟ್ ಮ್ಯಾನ್ ಅಂತ ಹೇಳಿ, ಕ್ವಾಡ್ಸೈಟ್ ಮೆನ್ ಅಂತ ಹೇಳಿ ಕೂಡ ಕರೀತಾರೆ. ಸೊ ಇಲ್ಲಿ ಇದ್ದಂತಹ ಮನುಷ್ಯನಿಗೆ, ಹಳೆಯ ಶಿಲಾಯುಗದಲ್ಲಿ ಇದ್ದಂತಹ ಮನುಷ್ಯನಿಗೆ ಬೆಂಕಿ, ಮಡಕೆ ಮತ್ತು ಕೃಷಿಯ ಪರಿಕಲ್ಪನೆ ಇರಲಿಲ್ಲ. ಬಹುತೇಕ ಬೇಟೆಯಾಡಿನೇ ಬದುಕ್ತಾ ಇದ್ರು. ಇದನ್ನು ಸ್ಟೇಟ್ಮೆಂಟ್ ರೂಪದಲ್ಲೂ ಕೇಳ್ಬೋದು. ಹಳೆಯ ಶಿಲಾಯುಗದ ಮಾನವ ಬೆಂಕಿ, ಮಡಕೆ ಮತ್ತು ಕೃಷಿಯ ಪರಿಕಲ್ಪನೆಯನ್ನು ಹೊಂದಿದ್ದ ಅಂತ ಹೇಳಿ ಸ್ಟೇಟ್ಮೆಂಟಲ್ಲಿ ಕೊಟ್ಟು ಇದು ಸರಿನಾ ತಪ್ಪು ಅಂತ ಕೇಳಿ ಹೇಳಿ ಕೊಡ್ಬೋದು. ಅಥವಾ ಎರಡು ಹೇಳಿಕೆ ಸರಿ, ಮೂರು ಹೇಳಿಕೆ ಸರಿ ಅಂತ ಏನು ಈಗ ಟ್ರೆಂಡ್ ಆಗಿರ್ತಕ್ಕಂತಹ ಕ್ವಶನ್ಸ್ ಏನಿದೆ ಸ್ಟೇಟ್ಮೆಂಟ್ ರೂಪದಲ್ಲಿ ಕೇಳ್ಬೋದಾಗಿದೆ. ಬಹುತೇಕ ಬೇಟೆಯಾಡಿನೇ ಬದುಕ್ತಾ ಇರ್ತಾರೆ ಈ ಒಂದು ಹಳೆಯ ಶಿಲಾಯುಗದ ಮನುಷ್ಯ. ಇವರು ನೀಗ್ರೋ ಜನಾಂಗಕ್ಕೆ ಸೇರಿದವರಾಗಿದ್ದರು ಅಂತ ಹೇಳಿ ನಂಬಲಾಗಿದೆ. ಹಾಗಾಗಿ ಎತ್ತರ ಕಡಿಮೆ ಇರ್ತಾರೆ ಇವರು, ಕಪ್ಪು ಚರ್ಮ, ಒರಟು ಕೂದಲು, ಚಪ್ಪಟೆ ಮೂಗನ್ನು ಹೊಂದಿದ್ರು ಅಂತ ಹೇಳಲಾಗುತ್ತೆ. ಈಗಿನ ಪಾಕಿಸ್ತಾನದ ಸೋಹನ್ ನದಿ ಕಣಿವೆ ಆಗಿರ್ಬೋದು, ನರ್ಮದಾ ತುಂಗಭದ್ರಾ ಕಣಿವೆಗಳಾಗಿರ್ಬೋದು, ಮಧ್ಯಪ್ರದೇಶದ ಭೂಪಾಲ್, ಛೋಟಾ ನಾಗ್ಪುರ್ ಪ್ರದೇಶಗಳು, ತಮಿಳುನಾಡಿನ ತಿರುನೆಲ್ವೇಲಿ ಅಂತಕ್ಕಂಥದ್ದು, ಆಂಧ್ರ ಪ್ರದೇಶದ ಕರ್ನೂಲು, ಉತ್ತರ ಪ್ರದೇಶದ ಬೇಲಾನ ಗುಹೆಗಳು, ನಮ್ಮ ಕರ್ನಾಟಕಕ್ಕೆ ಬಂದರೆ ಬೆಳಗಾವಿ ಜಿಲ್ಲೆ ಘಟಪ್ರಭಾ ಕಣಿವೆ, ರಾಯಚೂರು ಜಿಲ್ಲೆ ಲಿಂಗಸಗೂರು, ಇಲ್ಲಿ ಹಳೆ ಶಿಲಾಯುಗದ ತಾಣಗಳನ್ನು ನೋಡ್ಬೋದು. ನೆಕ್ಸ್ಟ್ ಮಧ್ಯಶಿಲಾಯುಗ ಅಂತ ಬಂದಾಗ ಗ್ರೀಕ್ ಭಾಷೆಯಲ್ಲಿ ಇದನ್ನು ಮೆಸೋ ಅಂತ ಹೇಳಿ ಕರೀತಾರೆ. ಮೆಸೋಲಿಥಿಕ್, ಮೆಸೋ ಅಂದರೆ ಮಧ್ಯ, ಲಿಥಿಕ್ ಅಂದರೆ ಶಿಲೆ ಅಂತ ಹೇಳಿ, ಮೆಸೋಲಿಥಿಕ್ ಏಜ್ ಅಂದರೆ ಮಧ್ಯಶಿಲಾಯುಗ ಅಂತ ಹೇಳಿ. ಸೊ ಈ ಯುಗದ ಅವಧಿಯ ಬಗ್ಗೆ ಕೆಲವೊಂದು ಗೊಂದಲಗಳಿರ್ತಕ್ಕಂಥದ್ದನ್ನು ಕಾಣ್ಬೋದಾಗಿದೆ. ಆದರೆ ಹಳೆಯ ಶಿಲಾಯುಗಕ್ಕೆ ಹೋಲಿಸಿದ್ರೆ ಈ ಅವಧಿಯ ಸಲಕರಣೆಗಳೇನಿದ್ವು, ಆಯುಧಗಳೇನಿದ್ವು ಚಿಕ್ಕದಾಗಿರ್ತವೆ. ಅವು ಸಾಮಾನ್ಯವಾಗಿ ಅರ್ಧ ಅಂಗುಲದಿಂದ ಒಂದು ಅಂಗುಲದಷ್ಟಿದ್ವು ಅಂತ ಹೇಳಲಾಗುತ್ತೆ. ಆದರೆ ಮಧ್ಯಶಿಲಾಯುಗದ ಮಾನವನು ಬೇಟೆಗಾರನೂ ಆಗಿರ್ತಾನೆ, ಸಂಗ್ರಾಹಕನೂ ಆಗಿರ್ತಾನೆ, ಮೀನುಗಾರನೂ ಆಗಿರ್ತಾನೆ. ಅವನಿಗೆ ಬೆಂಕಿಯ ಉಪಯೋಗ ತಿಳಿದಿತ್ತು ಅಂತ ಹೇಳಲಾಗುತ್ತೆ. ಮಡಿಕೆಗಳನ್ನು ತಯಾರು ಮಾಡ್ತಕ್ಕಂಥದ್ದನ್ನು ಕಲಿತಾನೆ, ಪ್ರಾಣಿ ಸಾಕಾಣಿಕೆ ಮಾಡೋದನ್ನು ಕಲಿತಾನೆ, ಸತ್ತವರನ್ನು ಹೂಳ್ತಾ ಇರ್ತಾನೆ. ರಾಜಸ್ಥಾನದ ಅಜ್ಮೀರ, ಗುಜರಾತಿನ ಸಬರಮತಿ, ಮಹಾರಾಷ್ಟ್ರದ ಅಹಮದ್ನಗರ, ಕರ್ನಾಟಕದ ಬಳ್ಳಾರಿ ಜಿಲ್ಲೆಯ ಸಂಗನಕಲ್ಲು, ಚಿತ್ರದುರ್ಗ ಜಿಲ್ಲೆಯ ಬ್ರಹ್ಮಗಿರಿ ಮಧ್ಯಶಿಲಾಯುಗದ ಪ್ರಮುಖ ತಾಣಗಳಾಗಿದ್ದಾವೆ. ಮಧ್ಯಶಿಲಾಯುಗದಲ್ಲಿ ಕರ್ನಾಟಕದಲ್ಲಿ ಸಂಗನಕಲ್ಲು ಹಾಗೂ ಬ್ರಹ್ಮಗಿರಿಯಲ್ಲಿ ಆ ಮಾನವ ವಾಸಿಸ್ತಾ ಇದ್ದ ಅಂತ ಹೇಳಲಾಗುತ್ತೆ. ಮತ್ತು ನಿಯೋಲಿಥಿಕ್ ಏಜು, ನಿಯೋ ಅಂತಕ್ಕಂಥ ಶಬ್ದ ಹೊಸ ಅಂತಕ್ಕಂಥ ಅರ್ಥವನ್ನು ಸೂಚಿಸುತ್ತೆ. ಲಿಥಿಕ್ ಅಂದರೆ ಶಿಲೆ, ಇವು ಕೂಡ ಗ್ರೀಕ್ ಪದಗಳೇ ಆಗಿದ್ದಾವೆ. ಹೊಸ ಶಿಲಾಯುಗದ ಮನುಷ್ಯ ಸಾಮಾನ್ಯ ಶಕ ಪೂರ್ವ 8000ದಿಂದ 4000ದವರೆಗೆ ಇದ್ದ ಅಂತ ಹೇಳಿ ನಂಬಲಾಗುತ್ತೆ. ಈ ಮಾನವ ಕ್ವಾರ್ಟ್ಸೈಸ್ ಕಲ್ಲಿನ ಜೊತೆ ಜೊತೆಗೆ ಬೇರೆ ಕಲ್ಲುಗಳನ್ನು ಕೂಡ ಬಳಸ್ತಾನೆ. ಈ ಆಯುಧಗಳನ್ನು ಬರೀ ಬಳಸೋದಿಲ್ಲ, ಇವುಗಳನ್ನ ಕೆತ್ತಿ ಮಸೆದು ನುಣುಪುಗೊಳಿಸ್ಕೊಂಡು ಬಳಸ್ತಾನೆ. ಉಪಯೋಗಕ್ಕೆ ತಕ್ಕಂತೆ ಬೇರೆ ಬೇರೆ ಆಕಾರವನ್ನು ಹೊಂದಿರ್ತವೆ. ಈ ಹೊಸ ಶಿಲಾಯುಗದ ಮನುಷ್ಯ ಬೇಟೆಯಾಡೋದನ್ನು ಹೊರತುಪಡಿಸಿ ಉಳುಮೆಯನ್ನು ಕಲಿತಾನೆ, ವ್ಯವಸಾಯವನ್ನು ಮಾಡೋದನ್ನು ಕಲಿತಾನೆ. ಆಕಳು, ಕುರಿ, ಮೇಕೆ ಮುಂತಾದ ವಿವಿಧ ಪ್ರಾಣಿಗಳನ್ನು ಸಾಕಲು ಆರಂಭಿಸ್ತಾನೆ.
ಚಿತ್ರಗಳಿಂದ, ಕೆತ್ತನೆಗಳಿಂದ ಶೃಂಗರಿಸ್ತಾ ಇದ್ದಿದ್ದನ್ನು ಗುಹೆಗಳನ್ನು ಕಾಣ್ಬೋದಾಗಿದೆ. ಮತ್ತು ಸಮುದ್ರದಲ್ಲಿ ತೇಲುವ ದೋಣಿಗಳನ್ನು ನಿರ್ಮಿಸಿದ, ನೇಕಾರಿಕೆ ಗೊತ್ತಿತ್ತು. ಉಣ್ಣೆ ಹತ್ತಿ ಬಟ್ಟೆಯನ್ನು ಉತ್ಪಾದಿಸಿ ಬಳಸ್ತಾ ಇದ್ದ. ಸೊ ಇಲ್ಲಿ ಬರೀ ಮಾಂಸ ಅಷ್ಟೇ ಅಲ್ಲದೆ ಹಣ್ಣುಗಳನ್ನು, ತರಕಾರಿಗಳನ್ನು ಅಷ್ಟೇ ಅಲ್ಲದೆ ಮೀನು, ಹೈನು ಇವುಗಳನ್ನು ಆಹಾರವಾಗಿ ಬಳಸ್ತಾ ಇದ್ದ. ಉಂಗುರ, ಬಳೆಗಳು, ತೋಳ್ಬಂದಿಗಳು, ಮಣಿಗಳು ಮುಂತಾದ ಆಭರಣಗಳನ್ನು ಬಳಸ್ತಾ ಇದ್ದ. ಅದಷ್ಟೇ ಅಲ್ಲದೆ ಪೂರ್ವಜರನ್ನು, ಆತ್ಮಗಳನ್ನು ಪೂಜಿಸ್ತಾ ಇರ್ತಾನೆ. ಸತ್ತವರನ್ನು ಹೂಳೋದಷ್ಟೇ ಮಧ್ಯಶಿಲಾಯುಗದವ್ರಿಗೆ ಗೊತ್ತಿರುತ್ತೆ. ಇದನ್ನು ಸುಟ್ಟು ಬೂದಿಯನ್ನು ಸಂರಕ್ಷಿಸ್ತಾ ಇರ್ತಕ್ಕಂಥದ್ದು ನಿಯೋಲಿಥಿಕ್ ಏಜಲ್ಲಿ. ನರಬಲಿ ಪದ್ಧತಿ ಕೂಡ ಆಚರಣೆಯಲ್ಲಿರುತ್ತೆ. ಹೇಗೆ ಗೊತ್ತಾಯಿತು ಇದು ಅಂದರೆ, ಉತ್ಖನನ ಸಂದರ್ಭದಲ್ಲಿ ಮಾನವನ ತಲೆಬುರುಡೆಗಳು ಪತ್ತೆಯಾಗಿರ್ತಕ್ಕಂಥದ್ದು. ಕರ್ನಾಟಕದ ಮಸ್ಕಿ, ರಾಯಚೂರಿನ ದೋಆಬ್ ಪ್ರದೇಶ, ಕಾವೇರಿ ಕಣಿವೆ ಪ್ರದೇಶಗಳು, ತಮಿಳುನಾಡಿನ ತಿರುನಲ್ವೇಲಿ, ಸೇಲಮ್ಮು, ಆಂಧ್ರ ಪ್ರದೇಶದ ಕರ್ನೂಲು, ಮತ್ತು ಹೈದರಾಬಾದ್, ಗುಜರಾತಿನ ಖಾತೇವಾರ, ಹೈದರಾಬಾದ್ ಪ್ರದೇಶಗಳಲ್ಲಿ, ಬಲೂಚಿಸ್ತಾನ, ಪಾಕಿಸ್ತಾನ ಸಿಂಧ್ ಪ್ರದೇಶಗಳಲ್ಲಿ ನವಶಿಲಾಯುಗದ ತಾಣಗಳು ದೊರೆತಿರ್ತಕ್ಕಂಥದ್ದು. ಲೋಹಯುಗ ಅಂತ ನೋಡ್ತಾ ಹೋದರೆ, ಲೋಹಯುಗದಲ್ಲಿ ನಿಧಾನವಾಗಿ ಲೋಹಯುಗ, ಶಿಲಾಯುಗದಿಂದ ಲೋಹಯುಗದ ಕಡೆಗೆ ಮಾನವ ಪರಿವರ್ತನೆ ಆಗ್ತಾ ಹೋಗ್ತಾನೆ. ಅಲ್ಲಿ ಉತ್ತರ ಭಾರತದಲ್ಲಿ ತಾಮ್ರಯುಗವನ್ನು ಅನುಸರಿಸಿದ್ರೆ, ದಕ್ಷಿಣ ಭಾರತದಲ್ಲಿ ಕಬ್ಬಿಣದ ಯುಗವನ್ನು ಅನುಸರಿಸುತ್ತೆ. ಹಾಗಾಗಿ ತಾಮ್ರಯುಗ, ಲೋಹಯುಗ, ತಾಮ್ರಯುಗ, ಕಬ್ಬಿಣದ ಯುಗ ಅಂತ ಹೇಳಿ ಡಿವೈಡ್ ಮಾಡಿರ್ತಕ್ಕಂಥದ್ದನ್ನು ನೋಡ್ಬೋದಾಗಿದೆ. ಸೊ ಬೇಟೆಯಾಡೋದಕ್ಕೆ ಹಲವಾರು ಉಪಕರಣಗಳನ್ನು ತಾಮ್ರದಿಂದ ತಯಾರಿಸಲಾಗ್ತಿತ್ತು ಅಂತ ಹೇಳಲಾಗುತ್ತೆ. ಈ ಒಂದು ಅನೇಕ ಕಂಚಿನ ಉಪಕರಣಗಳನ್ನು ನಾವು ಶೋಧಿಸಿದ್ದೀವಿ. ಆದರೂ ಕೂಡ ಕಂಚಿನ ಯುಗ ಅಂತಕ್ಕಂಥದ್ದು ಎಲ್ಲೂ ಕೂಡ ಭಾರತದ ಇತಿಹಾಸದಲ್ಲಿ ಕಂಡುಬರೋದಿಲ್ಲ. ಅದನ್ನು ತಾವು ನೆನಪಿಟ್ಕೊಳ್ಬೇಕು. ಹಾಗಾಗಿ ಈ ಕಬ್ಬಿಣದ ಯುಗದಿಂದ ಭಾರತದ ಇತಿಹಾಸ ಕಾಲಪರಿಧಿಗೆ ನಾವು ಪ್ರವೇಶ ಮಾಡ್ತೀವಿ. ಮುಂದಿನ ಒಂದು ತರಗತಿಯಲ್ಲಿ ಒಂದು ಯಾವ ಸಿಂಧೂ ನಾಗರಿಕತೆಯ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಈ ಒಂದು ವಿಡಿಯೋ ನಿಮಗೆ ಎಕ್ಸಾಮ್ ದೃಷ್ಟಿಯಿಂದ ಅನುಕೂಲಕರವಾಗಿದೆ ಅಂತ ಹೇಳಿ ಭಾವಿಸ್ತಾ, thank you very much.